ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅಲ್ಲಿ ಅನ್ನುತ್ತಾ ಈ ಒಂದು ಜನಪ್ರಿಯತೆಯನ್ನ ಪಡೆದುಕೊಂಡಂತಹ ಚಿಂತನಾ ಮಂಥನ ಕಾರ್ಯಕ್ರಮ ತಮ್ಮೆಲ್ಲರಿಗೂ ಗೊತ್ತೇ ಇದೆ. ಯಾರ್ಯಾರು ಮೊದಲನೇದಾಗಿ ನೋಡ್ತಿದ್ದೀರಾ ಈ ಚಿಂತನ ಮಂಥನ ಪ್ರತಿ ಬಾರಿಯೂ ನೀವು ನೋಡಲೇಬೇಕು. ಕಾರಣ, ಇಲ್ಲಿ ನಾವು ನೀಡುವಂತಹ ಮಾಹಿತಿ ತಮ್ಮಲ್ಲಿರುವಂತಹ ಅನುಮಾನಗಳಿರ್ಬೋದು, ಪ್ರಶ್ನೆಗಳಿರ್ಬೋದು, ಎಲ್ಲ ರೀತಿ ಅನುಕೂಲ ಆಗುತ್ತೆ. ವಿಶೇಷವಾಗಿ ಒಂದು ರಾಯರ ಬಗೆಗಿನ ವಿಷಯ ಆಗತ್ತೆ, ಭಗವಂತನ ಒಂದು ಚಿಂತನೆಯನ್ನ ಇಲ್ಲಿರುತ್ತೆ. ಈ ಒಂದು ಸಹಕಾರವನ್ನ ಕೊಡ್ತಿರೋದು ಬಾಶಟ್ಟಳ್ಳಿಯ ಪೂಜ್ಯ ಗುರುರಾಜಾಚಾರ್ಯರು, ಅವ್ರಿಗೆ ನಾನು ನಮಿಸುತ್ತೇನೆ. ಅಂತೆಯೇ ಈ ಚಿಂತನಾ ಮಂಥನದಲ್ಲಿ ನಿಮ್ಮಲ್ಲಿರುವಂತಹ ಅನುಮಾನಗಳು, ನಿಮ್ಮಲ್ಲಿರುವಂತಹ ಪ್ರಶ್ನೆಗಳಿಗೆ ಸದಾ ನಾವು ಸಿದ್ಧರಿರ್ತೇವೆ. ಹಾಗೆ ಇವತ್ತಿನ ಒಂದು ಪ್ರಶ್ನೆಯನ್ನ ನಾನು ಹೇಳಿಕೊಳ್ಳೋದಾದ್ರೆ, ಈ ಒಂದು ಜಪದ ಮಾಲೆ, ನಾವೇನು ಜಪದ ತುಳಸಿ ಮಾಲೆ ಧರಿಸ್ತೀವಿ, ವಿಧ ವಿಧವಾದಂತಹ ಮಾಲೆಯನ್ನ ಧರಿಸ್ತೀವಿ, ಅದರ ಬಗ್ಗೆ ಒಂದು ಸಣ್ಣ ಮಾಹಿತಿಯನ್ನ, ಅದರ ಬಗೆಗಿನ ಮಹಿಮೆಯನ್ನ ನಾವು ತಿಳಿದುಕೊಳ್ಳಬೇಕು. ಯಾಕಂದ್ರೆ ಏನಾದ್ರೂ ಒಂದು ನಾವು ಧರಿಸ್ಬೇಕು, ಏನಾದ್ರೂ ಒಂದು ಮಾಡ್ಬೇಕು ಅಂದ್ರೆ ಅದು ಪೂರ್ತಿ ತಿಳ್ಕೊಂಡು ಮಾಡಿದ್ರೆ ನಮ್ಗೆ ಅದೊಂದು ಅರ್ಥ ಬರುತ್ತೆ. ಅದರ ಮಹಿಮೆಯನ್ನು ತಿಳ್ಕೊಂಡು ನಾವು ಮಾಡ್ಲೇಬೇಕು. ಅಂಥದ್ರಲ್ಲಿ ಗುರುಗಳೇ ನಮಸ್ಕಾರ.
ನಮಸ್ಕಾರ.
ಈ ಒಂದು ಹಲವಾರು ಪ್ರಶ್ನೆಗಳಲ್ಲಿ ರಾಯರು ಕೂಡ ಒಂದು ಜಪಕ್ಕೆ ಕುಂತಿದ್ದಾರೆ. ಈಗಲೂ ಸದಾ ಅವರು ಜಪಕ್ಕೆ ಕುಂತಿರ್ತಾರೆ, ಅದು ಭಗವಂತನ ಜ್ಞಾನದಲ್ಲಿರ್ತಾರೆ. ನಾವು ಕೂಡ ಮನುಷ್ಯರಾದಂತಹ ನಾವು ನಾವು ಕೂಡ ಕೆಲವೊತ್ತು ಸಮಯ ಜಪವನ್ನ ಮಾಡ್ತೇವೆ. ಆದ್ರೆ ಅವರಷ್ಟು ಮಾಡುವಷ್ಟು ನಾವು ದೊಡ್ಡರಲ್ಲ. ನಮಗೆ ಸಿಗುವಂತಹ ಒಂದು ಹತ್ತು ನಿಮಿಷದಲ್ಲೇ ಮಾಡಬಹುದು, ಬಿಡುವಿದ್ದಾಗ ಒಂದು ಒಂದು ಗಂಟೆ ಮಾಡಬಹುದು. ಅವರು ವರ್ಷಾನುಗಟ್ಲೆ ಸಾವಿರರ ಸಾವಿರ ವರ್ಷಗಟ್ಟಲೆ ಮಾಡುವಂತಹ ಭಗವಂತ ಪ್ರಾಣದೇವರು ಕೂಡ ಇದ್ದಾರೆ. ನಾವು ಅಲ್ಪರು, ನಾವೊಂದು ಹತ್ತು ನಿಮಿಷ ಒಂದು ಅವರ್ ಮಾಡ್ಬೋದು. ಈ ಒಂದು ಜಪದ ಮಾಲೆಯ ಒಂದು ಮಹಿಮೆಯನ್ನ ಹಾಗೂ ಹೇಗೆ ಉಪಯೋಗಿಸ್ಬೇಕು ಅಂತ ಹೇಳೋದಾದ್ರೆ,
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ಮುಖ್ಯಪ್ರಾಣ ದೇವರು, ನಲವತ್ತೆಂಟು ಸಾಲಿಗ್ರಾಮ ಇರತಕ್ಕಂಥ ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಗಳು, ಜಯತೀರ್ಥರು, ವಿಜೇಂದ್ರ ತೀರ್ಥರು, ರಾಯರ ಮೃತ್ಕಾ ಬೃಂದಾವನಕ್ಕೆ ಆ ಭಗವಂತ ವಿಶೇಷವಾಗಿ ಪ್ರತಿಯೊಬ್ಬರಿಗೂ ರಾಯರು ಅನುಗ್ರಹ ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ, Rayarabhaktha ಚಾನಲ್ ಯಾರು ನೋಡ್ತಾ ಇದ್ರು ಅವ್ರಿಗೆಲ್ಲರಿಗೂ ಭಗವಂತ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನ, ಎಲ್ಲಾ ಕಷ್ಟಗಳನ್ನು ಪರಿಹಾರ ಮಾಡಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ವಿಶೇಷವಾಗಿರ್ತಕ್ಕಂಥ ಒಂದು ಈ ದಿನ ಸುದಿನ ಅಂತಾರೆ. ಅದರಲ್ಲೂ ಸುದಿನ ಯಾಕೆಪ್ಪ ಅಂತಂದ್ರೆ ಭಾದ್ರಪದ ಮಾಸ ಬಂದೆ ಅಂದ್ರೆ ಬಹಳ ಅದ್ಭುತವಾಗಿರ್ತಕ್ಕಂಥ ಮಾಸ ಅದು. ಅದರಲ್ಲೂ ಆ ಭಾದ್ರಪದ ಮಾಸದಲ್ಲಿ ಸಾಕ್ಷಾತ್ ಭಗವಂತನಾಗಿರ್ತಕ್ಕಂಥ ವಿಶ್ವಂಬರ ವಿಶ್ವಕ್ಕೆ ಅಂಬರ ಆಗಿರ್ತಕ್ಕಂಥ ಗಣಪತಿ ಮತ್ತೆ ಸ್ವರ್ಣಗೌರಿ ಸಹಿತ ವರಸಿದ್ಧಿ ವಿನಾಯಕ ಸ್ವಾಮಿ ಬರ್ತಕ್ಕಂಥ ದಿನ. ಇಂತಹ ದಿನಗಳಲ್ಲಿ ನಾವೇನೇ ಒಂದು ಕೆಲಸಗಳನ್ನು ಮಾಡಿದ್ರು ಹದಿನೈದು ದಿವಸಗಳಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಅದರಲ್ಲೂ ಬಹಳ ಪ್ರಶ್ನೆ, ಬಹಳ ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆ. ಅದಕ್ಕೆ ರುದ್ರದೇವರು ವಿಶೇಷ ಹೇಳ್ತಾರೆ, ಅದು ಆ ಕಮಲ ಮಣಿ ಮಣಿ ಧರಿಸಬೇಕು, ಯಾವ ಮಣಿ ಧರಿಸಿದ್ರೆ ಅನುಕೂಲ ಅಂತ. ಅದಕ್ಕೋಸ್ಕರವಾಗಿ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥವ್ರು ತುಳಸಿಯ ಮಾಲೆಯನ್ನು ಧರಿಸಿದರು. ತುಳಸಿಯ ಮಾಲೆ ಹಾಕುವುದಕ್ಕೆ ಅರಸನಾಗಿ ನಾ ಮಾಡುತ್ತಲಿದ್ದೆ, ಸರಸಿ ಜಾಕ್ಷ ಶ್ರೀ ಪುರಂದರ ವಿಠಲನ ತುಳಸಿ ಮಾಲೆ ಹಾಕಿಸಿದಳಯ್ಯ. ಅಂದ್ರೆ ಏನಪ್ಪಾ ಇದ್ರ ಅರ್ಥ ಅಂತಂದ್ರೆ, ಈ ತುಳಸಿಯ ಮಾಲೆ, ಆ ತುಳಸಿಯ ಒಂದು ವಿಶೇಷವಾಗಿರ್ತಕ್ಕಂಥ ಕಡ್ಡಿ ಇರುತ್ತಲ್ಲ ಅದರಲ್ಲಿ, ಆ ಕಡ್ಡಿಯ ಒಂದು ತೆಗೆದುಕೊಂಡು ಬಂದು ಅದನ್ನೆಲ್ಲ ಉಜ್ಜಿ ಮಾಡಿ ಅದನ್ನ ಒಂದು ವಿಶೇಷವಾಗಿ ಆ ಮಣಿ ಅದರಲ್ಲಿ ಮಣಿ ಹಾಕೊಂತಾರೆ.
ಹ್ಮ್
ಆ ಮಣಿ ಹಾಕೊಂಡು ಜಪವನ್ನು ಮಾಡಿದಾಗ ಬಹಳ ಅದ್ಭುತವಾಗಿ ನಾವು ಅನ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ವಿಶೇಷವಾಗಿ ಆಗುತ್ತೆ. ಹಾಗೆ ಇನ್ನೂ ಒಂದು ಶಾಸ್ತ್ರದಲ್ಲಿ ಹೇಳುತ್ತೆ, ಹಿಂದೆ ನಾನು ಹೇಳಿದ್ದೀನಿ ಇದನ್ನ, ಅಂದ್ರೆ ಶ್ರೀ ತುಳಸಿ ಇಲ್ಲದ ಮೇಲೆ ಶ್ರೀಕೃಷ್ಣ ತುಳಸಿ, ಶ್ರೀಕೃಷ್ಣ ತುಳಸಿ ಇಲ್ಲದ ಮೇಲೆ ತುಳಸಿ, ತುಳಸಿ ಇಲ್ಲದ ಮೇಲೆ ತುಳಸಿ ಕಾಷ್ಟ ಅಂತ ಹೇಳಿದ್ದೀನಿ.
ಹಾ ಹೌದು
ತುಳಸಿ ಕಾಷ್ಟವೂ ಇಲ್ಲದ ಮೇಲೆ ತುಳಸಿ ಮೃತ್ತಿಕೆ ಅಂತ.
ಹ್ಮ್
ಅದಕ್ಕೋಸ್ಕರವಾಗಿ ಈ ತುಳಸಿ ಕಾಷ್ಟವನ್ನು ತೆಗೆದುಕೊಂಡು ಬಂದು ಅದರಲ್ಲಿ ಮಣಿಯನ್ನ ಮಾಡ್ತಾರೆ.
ಹೌದು
ಆ ಮಣಿಯನ್ನ ಮಾಡಿ ಅದನ್ನ ಧರಿಸಿದಾಗ ಆಗ ನಮಗೆ ವಿಶೇಷವಾಗಿರ್ತಕ್ಕಂಥ ಅಂದ್ರೆ ಈ ಎನರ್ಜಿ ನಮ್ಮಲ್ಲಿರ್ತಕ್ಕಂಥ ದೇಹದಲ್ಲಿರ್ತಕ್ಕಂಥ ಏನೇ ಒಂದು ಕಾಯಿಲೆಗಳಿದ್ರು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ.
ಹೌದು
ಮತ್ತೆ ನಮಗೆ ಇನ್ನೂ ಒಂದು ಮಣಿ ಇದೆ ಅದರಲ್ಲಿ. ಅದರಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ರುದ್ರಾಕ್ಷಿ ಮಣಿ ಅಂತ ಬರುತ್ತೆ.
ಹೌದು
ಆ ರುದ್ರಾಕ್ಷಿ ಮಣಿ ಏನ್ ಬರುತ್ತೆ ಅಂತಂದ್ರೆ ಆ ವ್ಯಾಮೋಹವನ್ನೆಲ್ಲ ತೆಗೆದಾಕ್ಬಿಡುತ್ತೆ ಅದು.
ಹಾ ಹಾ
ಆ ಮನ ಮನುಷ್ಯನಿಗೆ ವ್ಯಾಮೋಹನ ಜಾಸ್ತಿ ಇರುತ್ತೆ, ಅದನ್ನೆಲ್ಲ ತೆಗೆಯತಕ್ಕಂಥದ್ದು ರುದ್ರಾಕ್ಷಿ ಮಣಿ.
ಹೌದು. ರುದ್ರಾಕ್ಷಿ
ಆ ರುದ್ರಾಕ್ಷಿ ಮಣಿಯನ್ನು ಆ ರಾಯರು ದರ್ಶನ ಧಾರಣ ಧಾರಣೆ ಮಾಡ್ತಾರೆ.
ಮಾಡ್ತಾರೆ.
ಅದಕ್ಕೋಸ್ಕರವಾಗಿ ರುದ್ರಾಕ್ಷಿ ಮಣಿಯಲ್ಲಿ ಜಪವನ್ನು ಮಾಡ್ತಾರೆ, ಮತ್ತೆ ತುಳಸಿ ಮಣಿಯನ್ನು ಧಾರಣೆ ಮಾಡ್ತಾರೆ.
ಹಾ ಹಾ
ಅದಕ್ಕೋಸ್ಕರ ಪ್ರತಿಯೊಬ್ಬರೂ ಆ ತುಳಸಿ ಮಣಿಯನ್ನು ಧಾರಣೆ ಮಾಡ್ಕೊಬೋದು. ಆದರೆ ಆ ತುಳಸಿ ಮಣಿಯನ್ನು ಧಾರಣೆ ಮಾಡ್ಬೇಕಾದ್ರೆ ಪೂಜೆಯ ಟೈಮಲ್ಲಿ ಮಾತ್ರ ಹಾಕೊಂಡು ಆ ಪೂಜೆ ಮತ್ತೆ ಜಪವನ್ನು ಮಾಡಬೇಕಾದ್ರೆ ಮಾತ್ರ ಆ ಧಾರಣೆಯನ್ನು ಮಾಡಬೇಕು.
ಸರಿ.
ತದನಂತರ ನಾವು ಆಚೆ ಕಡೆ ಹೋಗ್ಬೇಕು, ಇನ್ನೊಂದು ಏನೋ ಮಾಡಬೇಕು, ಬೇರೆ ಬೇರೆ ಕಡೆ ಎಲ್ಲ ಹೋಗ್ಬೇಕು ಅಂತ ಟೈಮಲ್ಲೆಲ್ಲ ಧಾರಣೆ ಮಾಡ್ಕೊಡುದು. ಮತ್ತೆ ಬೇರೆ ಜನ ಧಾರಣೆ ಮಾಡ್ಬೋದು ಬೇಡವಾ ಅಂತ ನಿಮ್ಮ ಅಭಿಪ್ರಾಯ.
ಹೌದು ಹೌದು
ಆ ಬೇರೆ ಜನನು ಧಾರಣೆ ಮಾಡ್ಬೋದು. ಆ ಧಾರಣೆ ಮಾಡ್ಬೇಕಾದ್ರೆ ಅವರು ಒಂದು ಪೂಜೆಯನ್ನ ಮಾಡಬೇಕಾದ್ರೆ ಮಾತ್ರವಾಗಿ ಆ ಧಾರಣೆಯನ್ನು ಮಾಡಿದಾಗ ಅದರಲ್ಲಿ ಫಲ ಜಾಸ್ತಿ ಸಿಗ್ತಕ್ಕಂಥ ಭಾಗ್ಯ ಇದೆ.
ಹೌದು.
ಮತ್ತೆ ಅವರು ಬೇರೆ ಬೇರೆ ಮಟನ್ ಚಿಕನ್ ಅದೇನೋ ತಿಂತಕ್ಕಂಥ ತಿಂತಕ್ಕಂಥ ಇದ್ದಾಗ ಅದನ್ನ ದೇವ್ರ ಮೇಲೆ ಬಾಗಿಲು ಹಾಕಿ ಇಟ್ಬಿಡ್ಬೇಕು.
ಹೌದು
ಅದನ್ನ ಯಾವ ಕಾರಣಕ್ಕೂ ತೆಗೆಕೊಡುದು ಮಾಡ್ಕೊಡುದು.
ಹೌದು.
ಅರ್ಥ ಆಯ್ತಾ? ಅದರಿಂದ ನಮ್ಗೆ ಯಾಕೆ ಶುದ್ರ ದೇವತೆಗಳು, ಆ ಶುದ್ರ ದೇವತೆಗಳೆಲ್ಲ ಬಂದು ಅದನ್ನ ಕೂತ್ಕೊಂಡ್ಬಿಟ್ಟಾಗ ನಮ್ಗೆ ಆ ಶುದ್ರ ಬುದ್ಧಿನೇ ಬರುತ್ತೆ. ಅದಕ್ಕೋಸ್ಕರವಾಗಿ ಒಳ್ಳೆ ಜ್ಞಾನ, ಒಳ್ಳೆ ಸಂಪತ್ತು ಕೊಡ್ತಕ್ಕಂಥದ್ದು ತುಳಸಿ ಮಣಿ. ಈ ಕಮಲಾಕ್ಷಿ ಮಣಿಯನ್ನು ಧರಿಸಿದಾಗ ಕಮಲಾಕ್ಷಿ ಮಣಿಯಲ್ಲಿ ವೈರಾಗ್ಯವನ್ನು ಕೊಡ್ತಕ್ಕಂಥದ್ದಾಗುತ್ತದು.
ಹ್ಮ್ ಕಮಲಾಕ್ಷಿ ವೈರಾಗ್ಯ.
ಕಮಲಾಕ್ಷಿಮಣಿ ವೈರಾಗ್ಯ ಅಂದ್ರೆ ಎಲ್ಲ ಬಿಟ್ಟು ಒಳ್ಳೆ ಜ್ಞಾನ, ಒಳ್ಳೆ ಸಂಪತ್ತು, ನನಗೆ ಯಾರು ಬೇಡ, ಬರೀ ಭಗವಂತನೇ ಬೇಕು, ಭಗವಂತನಲ್ಲೇ ಐಕ್ಯವಾಗಬೇಕು ಅನ್ನೋದು ಕಮಲಾಕ್ಷಿಮಣಿ. ಆ ಕಮಲಾಕ್ಷಿಮಣಿಯನ್ನು ಧರಿಸಿದಾಗ ಆ ಅಂತ ಉದರ ವೈರಾಗ್ಯವಿದು ಅಂತ ಎಲ್ಲ ಬಿಟ್ಟು ಆ ಭಗವಂತನ ಚಿಂತನೆ, ಭಗವಂತನಿಗೋಸ್ಕರ ಮಾಡ್ತಕ್ಕಂಥ ಭಾಗ್ಯನೂ ಸಿಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಇಂತಹ ಧಾರಣೆಯನ್ನು ಮಾಡಿದಾಗ ಅದಕ್ಕೆ ಕರಳು ರುದ್ರಾಕ್ಷಿ ಮಾಲೆಯ ಧರಿಸಿದ ಉರಗ ಭೂಷಣನು ನೀನೆ. ರುದ್ರದೇವರು ಈಶ್ವರ ಆ ಮಾಲೆಯನ್ನು ಧರಿಸಿದಾಗ ಆ ಉರಗಭೂಷಣ ಭಗವಂತ ಭಗವಂತ ವಿಶೇಷವಾಗಿ ರುದ್ರದೇವರು ಅಂತ ಮಹಾನ್ ಜಟಾ ಜೂಟರಾದ್ರು ಅವರು. ಅದಕ್ಕೋಸ್ಕರವಾಗಿ ಇಂಥ ಕಮಲಾಕ್ಷಿಮಣಿ ಆಗಿರ್ಬೋದು, ರುದ್ರಾಕ್ಷಿಮಣಿ ಆಗಿರ್ಬೋದು, ಇಂಥವೆಲ್ಲ ಅವರವರ ಒಂದು ಪಂಗಡದಲ್ಲಿ ಏನೇನು ಬರುತ್ತೋ ಅವರು ಧಾರಣೆ ಮಾಡಿದಾಗ ಬಹಳ ವಿಶೇಷವಾಗಿರ್ತಕ್ಕಂಥ ಬಲ ಸಿಗುತ್ತೆ.
ಆಮೇಲೆ ಹೆಣ್ಮಕ್ಳು ಹೆಣ್ಮಕ್ಳು
ಮತ್ತೆ ಹೆಣ್ಣು ಮಕ್ಕಳು ಯಾವುದೇ ಕಾರಣಕ್ಕೆ ಆಗಲಿ ಇವು ಮಣಿಗಳನ್ನೆಲ್ಲ ರುದ್ರಾಕ್ಷಿ ಮಣಿ ಆಗಿರ್ಬೋದು, ತುಳಸಿ ಮಾಲೆ ಆಗಿರ್ಬೋದು, ಅಂಥವೆಲ್ಲ ಧಾರಣೆ ಮಾಡೋದು ಬಹಳ ತಪ್ಪು ಅಂತ ಭಾವನೆ. ಆದರೆ ಆ ತುಳಸಿಯ ಬೃಂದಾವನದಲ್ಲಿ ಹೋಗಿ ಆ ತುಳಸಿಯ ಮೃತ್ತಿಕೆಯನ್ನು ಹಚ್ಕೊಂಡ್ರೆ ಸಾಕಂತೆ, ಅವ್ರ ಪುಣ್ಯ ಬರ್ತಕ್ಕಂಥ ಭಾಗ್ಯ ಇರುತ್ತೆ ತುಳಸಿ ಮಣಿಯಲ್ಲಿ.
ಹೌದು.
ಅದಕ್ಕೋಸ್ಕರವಾಗಿ ಅವ್ರು ಅದನ್ನು ಧಾರಣೆ ಮಾಡ್ಬೋದು. ಮತ್ತೆ ಯಾರನ್ನ ಆ ಇವ್ರು ಇರ್ತಾರೆ, ಹೆಂಗಸು ಯಜಮಾನರು ಇರಲ್ಲ ಅವ್ರಿಗೆ, ಅವರೆಲ್ಲ ತ ಇದಾಗಿರ್ತಾರೆ, ಅಂಥವರೆಲ್ಲ ಮಾಲೆಯನ್ನು ಧರಿಸ್ತಾರೆ ಅವರು.
ಹಾ ಹಾ
ಅದನ್ನೆಲ್ಲ ಆ ಅವರು ಧರಿಸಿದಾಗ ಅದನ್ನ ಬಹಳ ಅದ್ಭುತವಾಗಿರ್ತಕ್ಕಂಥ ಫಲ ಇರುತ್ತೆ.
ಹೌದು.
ಯಾಕಂದ್ರೆ ತುಳಸಿಯನ್ನ ಮುಟ್ಟುವುದಕ್ಕೆ ಅವ್ರಿಗೆ ಹೆಣ್ಣು ಮಕ್ಕಳಿಗೆ ಅರ್ಹತೆ ಇರೋದಿಲ್ಲ.
ಹ್ಮ್.
ಅದಕ್ಕೋಸ್ಕರ ತುಳಸಿಯನ್ನು ಮುಟ್ಬೇಕಾದ್ರೆ ಬಹಳ ವಿಶೇಷವಾಗಿ ತಂದು ಪೂಜೆಯನ್ನು ಮಾಡತಕ್ಕಂಥ ಭಾಗ್ಯ ಇರುತ್ತೆ.
ಹೌದು
ಅದಕ್ಕೋಸ್ಕರವಾಗಿ ಆ ತುಳಸಿಯ ಮಣೆಯ ಮಾಣೆಯ ಮಾಲೆಯನ್ನ ಪ್ರತಿಯೊಬ್ಬರು ಧಾರಣೆ ಮಾಡಿದ್ರು ಆ ಧಾರಣೆಯನ್ನ ಶುದ್ಧವಾಗಿ ಮಾಡ್ಬೇಕಂತೆ.
ಹೌದು.
ಶುದ್ಧವಾಗಿ ಮಾಡಿದಾಗ ಅದರಲ್ಲಿ ಫಲ ಸಿಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ತುಳಸಿ ಮಾಲೆ ಹಾಕೊಂಡಾಗ ಆ ಶಕ್ತಿ ಬಹಳ ವಿಶೇಷವಾಗಿರ್ತಕ್ಕಂಥ ಇರ್ತಕ್ಕಂಥ ಭಾಗ್ಯ ಇರುತ್ತೆ. ಯಾಕೆ ಈ ತುಳಸಿ ಮಾಲೆಯನ್ನು ಧರಿಸಿ ತುಳಸಿಯನ್ನು ಧಾರಣೆ ಧರಿಸ್ಬೇಕು ಅಂದ್ರೆ, ಸಾಕ್ಷಾತ್ ಕೃಷ್ಣ ಆ ಕೃಷ್ಣನಿಗೆ ತುಲಾಭಾರ ಮಾಡಿದ್ರು. ಆ ತುಲಾಭಾರ ಮಾಡಿದಾಗ ಎಲ್ಲ ಚಿನ್ನ ಬೆಳ್ಳಿ ತುಣ್ಣ ಎಲ್ಲ ತಂದು ಹಾಕಿದ್ರು. ಆ ಕೃಷ್ಣ ಮೇಲಕ್ಕೆ ಹೋಗಿಲ್ಲ ಅಂತ, ಅವನು ಇಲ್ಲೇ ಇದ್ದಂತವನು. ಆಗ ಆ ತಾಯಿ ತುಳಸಿ ತಾಯಿ ಬಂದು ಕೇಳುತ್ತಂತೆ, ತಾಯಿ ಬಂದ್ಬಿಟ್ಟು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಭಕ್ತಿಯಿಂದ ಆ ತುಳಸಿ ದಳವನ್ನ ಬಿಡಿಸ್ಕೊಂಡ್ಬಂದು ಆ ತುಳಸಿ ಕೃಷ್ಣಾನಿಗೆ ಅರ್ಪಿತ ಅಂದಂತೆ.
ಹೌದು
ಆಗೆಲ್ಲ ಕಿತ್ತೈದ ಆ ಭಗವಂತನಿಗೆ ಅರ್ಪಿತ ಅಂತ ತಕ್ಷಣ ಆ ಮೇಲೆ ಕೊಟ್ಟೋಯ್ತಂದದು, ಬರೀ ಒಂದು ತುಳಸಿ ದಳದಿಂದ ಮೇಲೆ ಹೋಯ್ತಂತೆ. ಅಂದ್ರೆ ಕೃಷ್ಣ ಇನ್ನೆಷ್ಟು ಮಾತ್ರ ಇರ್ಬೇಕು ಹಾಕೊಂಡ್ರೆ, ಅದಕ್ಕೆ ಅವನ ಒಂದು ಭಕ್ತಿಗೆ ಅವನ ಒಂದು ಇದಕ್ಕೋಸ್ಕರವಾಗಿ ಎಲ್ಲವನ್ನು ಮಾಡಿದಾಗ ವಿಶೇಷ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ.
ಹೌದು. ಈ ಒಂದು ಜಪದ ಸಮಯ ಯಾವಾಗ ಮಾಡಬೇಕು, ಎಲ್ಲಿ?
ಜಪ ಬೆಳಗ್ಗೆ ಐದೂವರೆಯಿಂದ ಆರು ಆರೂವರೆ ಒಳಗೆ ಮಾಡೋದು ಬಹಳ ಅದ್ಭುತವಾಗಿರ್ತಕ್ಕಂಥ ಗೋಧೋಳಿ ಲಗ್ನ ಸಾಯಿ ಬೆಳಗ್ಗೆ ಬ್ರಾಹ್ಮಣಿ ಮುಹೂರ್ತದಲ್ಲಿ ಜಪವನ್ನು ಮಾಡಿದಾಗ ಬಹಳ ಒಳ್ಳೇದು. ಮತ್ತೆ ಇನ್ನೂ ಒಂದು ನಿಮ್ಮ ಪ್ರಶ್ನೆ ಬಹಳ ಅದ್ಭುತವಾಗಿ ಜಪ, ಯಾಕೆಂದ್ರೆ ವಾಯುದೇವರು ಪ್ರತಿದಿನ ಪ್ರತಿ ದಿನ ಅಲ್ಲ ಪ್ರತಿ ಕ್ಷಣ ಕ್ಷಣದಲ್ಲೂ ರಾಮ ಹನುಮಾನವಾಯ ನಮಃ ಹನುಮಾಯ ನಮಃ,
ಹ್ಮ್. ಹಾ
ರಾಮದೇವನ ಬೆಳೆಸೋದು ರಾಮಾಯ ನಮಃ, ರಾಮ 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 ಅಂತ ಇರ್ತಾರೆ ಯಾವಾಗಲೂ ಅವರು, ಪ್ರತಿ ಕ್ಷಣ ಕ್ಷಣದಲ್ಲೂ ಅಂತ ಇರ್ತಾರೆ.
ರಾಮ ರಾಮ. ಹೌದು.
ಅದಕ್ಕೆ ಅದು ದಾಸರು ಹೇಳ್ತಾರೆ, ರೋಮ ರೋಮಕ್ಕೆ ಕೋಟಿ ಲಿಂಗಾಭೂ ಧರಿಸಿದ ವಿಮಾನ ನೆನೆದಾರೆ ಹಾರಿ ಹೋಗದೆ ಪಾಪ ಅಂಜಿ ಕಿನ್ಯಾತ ಕೈಯ ಸರ್ಜನರಿಗೆ ಭಯ ಹೋಗಿನ್ಯಾತ ಕೈಯ.
ಅಂತ ನಾವು ಸರ್ಜನರು, ನಾವೆಲ್ಲ ಸರ್ಜನರು. ಏನಕ್ಕೆ ಭಯ ಬೀಳ್ಬೇಕು ನಾವು? ಭಯ ಕೃತ್ ಭಯನಾಶನ, ಭಯನೇ ಇರಲ್ಲಂತೆ ನಮಗೆ. ಅಂತ ವಾಯುದೇವರು ನೆನೆಸ್ಕೊಂಡಾಗ ಆ ವಾಯುದೇವರು ಅಷ್ಟು ಬಲ ಕೊಡ್ತಕ್ಕಂಥ ಬಲ ಕೊಡ್ತಾರಂತೆ. ಅಂತ ವಾಯುದೇವರ ಅನುಗ್ರಹ ಹೇಗಿರುತ್ತೆ ಅಂತಂದ್ರೆ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಅದಕ್ಕೆ ಅದಕ್ಕೆ ರಾಮ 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 ಅಂತ ಇರ್ತಾರಂತೆ. ಮತ್ತೆ ಗರುಡ ಶೇಷದೇವರು, ಗರುಡ ದೇವರು, ಶೇಷದೇವರು, ರುದ್ರದೇವರು ಇವರೆಲ್ಲ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಹನುಮ ನಮಃ ಹನುಮಂತ ದೇವರು ನೆನ್ಸ್ಕೊಂತಾರಂತರು. ಪ್ರತಿ ಕ್ಷಣ ಕ್ಷಣದಲ್ಲೂ ಹನುಮಂತ ದೇವರು ನೆನ್ಸ್ಕೊಂತಾರಂತೆ. ಮತ್ತೆ ರಾಯರು ಅಷ್ಟೇನೆ ಹನುಮ ನಮಃ ಅಂತಾರಂತೆ. ಯಾಕೆಂದ್ರೆ ಇವರೆಲ್ಲ ಹನುಮಂತ ದೇವರು ನೆನ್ಸ್ಕೊಂಡಾಗ, ಹನುಮಂತ ದೇವರು ರಾಮ ದೇವರು ನೆನ್ಸ್ಕೊಂಡಾಗ ಹನುಮಂತ ದೇವರು ಎಲ್ಲರಿಗೂ ಅನುಗ್ರಹ ಮಾಡ್ತಕ್ಕಂಥವ್ರು ಆಗ್ತಾರಂತೆ. ಅದಕ್ಕೋಸ್ಕರವಾಗಿ ಈ ಜಪದಲ್ಲಿ ಹನುಮಂತ ದೇವರನ್ನ ಪ್ರಾರ್ಥನೆ ಮಾಡಿ ಹನುಮಂತ ದೇವರ ಅನುಗ್ರಹ ತಗೊಂಡ್ರೆ ಸಾಕಂತೆ, ಇರತಕ್ಕಂಥ ಎಲ್ಲ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗ್ತಕ್ಕಂತೆ. ಇವತ್ತಿನ ದಿವಸ ಗಾಳಿ ಬೆಳಕು ಏನೇ ಒಂದು ಬೇಕು ಅಂದ್ರೂ ಹನುಮಂತ ದೇವರ ಅನುಗ್ರಹ ಇರಬೇಕು. ಒಂದು ಮಳೆ ಬೇಕಾದ್ರೂ ಹನುಮಂತ ದೇವರ ಅನುಗ್ರಹ ಇರಬೇಕು. ಆ ಅನುಗ್ರಹ ಇಲ್ಲ ಅಂತ ಹೇಳಿದ್ರೆ ಜೀವನದಲ್ಲಿ ಏನೂ ಇಲ್ಲಂತೆ. ಸಾಧನ ಶರೀರವಿದು ನೀದಯದಿ ಕೊಟ್ಟದ್ದು ಸಾಧಾರಣವಲ್ಲ ಸಾಧು ಪ್ರಿಯನೇ. ಇಂತಹ ಶರೀರ, ಇಂತಹ ಭಾಗ್ಯ ಕೊಟ್ಟಿರ್ತಕ್ಕಂಥದ್ದು ಆ ಭಗವಂತನೇ ಆಗಿರ್ಬೋದು. ಆದ್ರೆ ಅದನ್ನೆಲ್ಲ ನೋಡ್ಕೊಂತಾರೆ ಯಾರು? ಹನುಮಂತ ದೇವರು, ವಾಯುದೇವರು. ಅದಕ್ಕೋಸ್ಕರವಾಗಿ ವಾಯುದೇವರ ಒಂದು ಸ್ಮರಣೆಯನ್ನು ಮಾಡಿದಾಗ ವಾಯುದೇವರು ಹೋಗ್ಬಿಟ್ಟು ಲಕ್ಷ್ಮೀ ದೇವರು ಕೂತ್ಕೊಂತಾರೆ. ಹಿಂಗ್ ಕೂತ್ಕೊಂಡ್ಬಿಟ್ಟು ಅಮ್ಮ ನನಗೆ ಭಗವಂತ ಬಂದಿದ್ದಾನೋ ಅವನಿಗೇನೋ ಒಂಚೂರು ಮಾಡ್ಕೊಡು ಅಂತಾರಂತೆ. ಅದಕ್ಕೋಸ್ಕರವಾಗಿ ಇಂಥ ವಾಯುದೇವರ ಒಂದು ಸ್ಮರಣೆ, ಅದರಲ್ಲೂ ವಿಶೇಷವಾಗಿ ನಾವು ವಾಯುದೇವರಕ್ಕಿಂತ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಯರ ಸ್ಮರಣೆಯನ್ನು ಮಾಡೋದು ಬಹಳ ವಿಶೇಷ ಇರುತ್ತೆ ಅಂತ ಹೇಳ್ತಾರೆ. ಯಾಕೆಂದ್ರೆ ಮುಕ್ಕೋಟಿ ದೇವತೆ ಇರ್ತಾರೆ ರಾಯರಲ್ಲಿ, ದೇವಾಲ ದೇವತೆಗಳೆಲ್ಲ ರಾಯರಲ್ಲಿ ಇರ್ತಾರಂತೆ.
ಹೌದು.
ರಾಯರು ಅದಕ್ಕೋಸ್ಕರವಾಗಿ ಕಲಿಯುಗದಲ್ಲಿ ಕಾಮಧೇನು ಕಲ್ಪವೃಕ್ಷರಾಗಿ ವಿಶೇಷವಾಗಿ ಬಂದುಬಿಟ್ಟಿದಾರಂತೆ. ಅದಕ್ಕೋಸ್ಕರ ಆ ಭಗವಂತನ ಸ್ಮರಣೆ ಮಾಡ್ಬೇಕಾದ್ರೆ ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ ನೂರೆಂಟು ಬಾರಿ ಪ್ರತಿದಿನ ಮಾಡಿದಾಗ ಅವನಲ್ಲಿರ್ತಕ್ಕಂಥ ರೋಗ ರೋಜ ರೋಗಗಳು ಏನೇ ಇದ್ರೂ ಹೊರ್ಟೋಗುತ್ತೆ, ರೋಗ ರೋಗಗಳು ಏನೇ ಇದ್ರೂ ಹೊರ್ಟೋಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಯಾರಿಗೋ ಒಂದು ಕೆಲಸ ಆಗ್ಬೇಕು, ಕೆಲಸನೇ ಆಗ್ತಾ ಇರಲ್ಲ ಅವ್ರಿಗೆ. ಆಗ ರಾಯರ ಒಂದು ಸ್ಮರಣೆಯಿಂದ, ಗುರುಗಳ ಒಂದು ಸ್ಮರಣೆಯಿಂದ, ಭಕ್ತಿಯಿಂದ, ಸಂಕಲ್ಪಪೂರ್ವಕವಾಗಿ ಪ್ರತಿದಿನ ಭಗವಂತ ನಿನ್ನ ಸ್ಮರಣೆಯನ್ನು ಮಾಡ್ತೀನಿ ಅಂತೇಳಿ ಸಂಕಲ್ಪಪೂರ್ವಕವಾಗಿ ಮಾಡಿದಾಗ ಅವರು ಅವ್ರು ಇದೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅಂತ ಗುರುಗಳು RaghavendraSwamy. ಅಂತ ಗುರುಗಳ ಒಂದು ಮಾಲೆಯನ್ನ ಧರಿಸಿ, ಆ ರುದ್ರಾಕ್ಷಿ ಮಾಲೆಯನ್ನ ಧರಿಸಿದಾಗ ಕಮಲದ ಮಾ ಕಮಲೆ ಕಮಲಾಕ್ಷಿ ಮಣಿ, ರುದ್ರಾಕ್ಷಿ ಮಣಿಗಳು ಇಂಥವೆಲ್ಲ ಇರುತ್ತೆ. ಅಂಥವೆಲ್ಲ ಧಾರಣೆ ಮಾಡಿದಾಗ ಬಹಳ ವಿಶೇಷವಾದ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಮತ್ತೆ ಜಪವನ್ನು ಮಾಡಬೇಕಾದ್ರೆ ತುಳಸಿ ಮಣಿ ಐವತ್ತೆಂಟು, ಐವತ್ತು, ಐವತ್ತೆಂಟು, ನೂರೆಂಟು ಇಂಥದ್ದೆಲ್ಲ ಮಣಿಯಲ್ಲಿ ಬರುತ್ತೆ. ಆ ಮಣಿಯಲ್ಲಿ ಜಪವನ್ನು ಮಾಡಿದಾಗ ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ. ಈ ಮಣಿ ಅಂತಕ್ಕಂಥದ್ದು ಇರುತ್ತೆ. ಆ ಮಣಿ ಇಟ್ಕೊಂಡಿದ್ದೀರ ನೀವು, ಈ ಮಣಿಯನ್ನ ನಾವು ಇಟ್ಕೊಬೇಕು. ಇಲ್ಲಿ ಒಂದಿರುತ್ತೆ, ಇದು ಇಟ್ಕೊಂಡಾಗ ಇದು ಇಟ್ಕೊಂಡು ಇಟ್ಕೊಂಡು ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಬೇಕು. ಓಂ ಶ್ರೀ ರಾಘವೇಂದ್ರಾಯ ನಮಃ, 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 ಓಂ ಶ್ರೀ ರಾಘವೇಂದ್ರಾಯ ನಮಃ. ಈ ಈ ರೀತಿಯಾಗಿ ಆ ರಾಯರ ಒಂದು ಸ್ಮರಣೆಯನ್ನು ಮಾಡಿದಾಗ, ಗುರುಗಳ ಸ್ಮರಣೆಯನ್ನು ಮಾಡಿದಾಗ, ಭಕ್ತಿಯಿಂದ ಶ್ರದ್ಧೆಯಿಂದ ಭಗವಂತನ ಒಂದು ಸ್ಮರಣೆಯನ್ನು ಮಾಡಿದಾಗ ಆ ಮಾಡಿದ ಫಲ ಆ ಭಗವಂತ ಎಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ನೀವೇನೇ ಕೇಳಿದ್ರು ಏನು ಬೇಡ, ಅವನಿಗೇನು ಕೇಳಲ್ಲ ಭಗವಂತ. ರಾಯರೇನ್ ಕೇಳ್ತಾರೆ, ಭಗವಂತ ಏನ್ ಕೇಳ್ತಾನೆ? ಏನು ಕೇಳಲ್ಲ, ನನ್ನ ಸ್ಮರಣೆಯನ್ನು ಮಾಡು, ನೀನು ಉದ್ಧಾರ ಆಗ್ತೀಯ ಅಂತ ನಾನು ಅಷ್ಟೇ.
ಹೌದು,
ದುಡ್ಡು ಕೇಳ್ತಲ್ಲ, ಕಾಸು ಕೇಳ್ತಲ್ಲ, ಏನು ಕೇಳಲ್ಲ ಅವನು. ನನ್ನ ಸ್ಮರಣೆ, ನನ್ನ ಅನುಗ್ರಹ, ನಿನ್ನ ಅನುಗ್ರಹ ನನಗೆ, ನಿನ್ನ ಒಂದು ಸ್ಮರಣೆಯಿಂದ ನಾನು ನಿನಗೆ ಅನುಗ್ರಹ ಮಾಡ್ತೀನಿ ಅಂತ ಹೇಳ್ತಕ್ಕಂಥ. ಅದಕ್ಕೋಸ್ಕರವಾಗಿ ಈ ಮಣಿಯಿಂದ ಬಹಳ ವಿಶೇಷವಾಗಿರ್ತಕ್ಕಂಥ ಫಲ. ಅದಕ್ಕೋಸ್ಕರವಾಗಿ ಈ ತುಳಸಿ ಮಳೆಯನ್ನು ಧರಿಸಿದಾಗ ಆ ತುಳಸಿ ಮನೆಯಲ್ಲಿ ಇರ್ತಕ್ಕಂಥ ಎಲ್ಲ ರುಜಿನ ರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಭಗವಂತ ಎಲ್ಲರಿಗೂ, ಯಾರ್ಯಾರು ಭಗವಂತನ ಶ್ರೀ ಬ Rayarabhaktha ಚಾನಲ್ ನೋಡ್ತಕ್ಕಂಥವ್ರು ಯಾರು ಇದ್ದೀರೋ, ಮತ್ತೆ ಯಾರು ನೋಡಿಲ್ಲೋ, ಯಾರು ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹ ಚಾನಲ್ ನೋಡಿದಾಗ ಬರೀ ನೋಡಿದ್ರೆ ಸಾಕಂತೆ, ಆ ರಾಯರ ಸ್ಮರಣೆಯನ್ನು ಕೇಳಿದ್ರೆ ಸಾಕಂತೆ, ಅದರಿಂದ ಎಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ. ಎಲ್ಲರಿಗೂ ಭಗವಂತ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ. ಮತ್ತೆ ಯಾವುದೇ ಒಂದು ಈ ಇದರಲ್ಲಿ ಏನೋ ತಪ್ಪು ಒಪ್ಪು ಏನೇ ಇದ್ರೂ ಹಂಸನಾಮಕ ಪಕ್ಷಿ ಆಗಿರ್ತಕ್ಕಂಥ ಆ ಪಕ್ಷಿ ಹಾಲನ್ನು ಹೇಗೆ ರೀತಿಯ ತಗೊಳುತ್ತೋ ಅದೇ ರೀತಿಯಾಗಿ ನಾವು ಮಾಡಿರ್ತಕ್ಕಂಥ ಒಂದು ಈ ಚಿಂತನಾ ಮಂಥನದಲ್ಲಿ ಏನೇ ತಪ್ಪು ಒಪ್ಪು ಏನೇಗಳು ಇದ್ರೂ ಅದರ ಹಂಸನಾಮಕ ಪಕ್ಷಿ ಹೇಗಿರುತ್ತೆ, ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣವನ್ನು ತಗೊಳ್ಳಿ. ಆ ಗುಣವನ್ನೆಲ್ಲ ತೆಗೆದುಕೊಂಡು ಕೆಟ್ಟ ಗುಣ ತೆಗೆದುಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡ್ತಕ್ಕಂಥವ್ರಾಗಿ ನಿಮಗೆಲ್ಲರಿಗೂ ಭಗವಂತ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ,
ಹೀಗೆ ಒಂದು ಜಪದ ಮಣಿ ಹಾಗೂ ಹಾಗೂ ಒಂದು ತುಳಸಿ ಮಾಲೆಯ ಒಂದು ಮಹತ್ವವನ್ನ ನೀವು ಕಂಡ್ಕೊಂಡಿದ್ದೀರಾ. ಬಹಳಷ್ಟು ಜನ ಇದ್ರ ಬಗ್ಗೆ ಕೇಳಿದ್ರೆ ಅದಕ್ಕೆ ಉತ್ತರ ಸಿಕ್ಕಿದೆ ಅನ್ಕೊಂತೀನಿ. ಮತ್ತೆ ಚಿಂತನ ಮಂಥನ ನೋಡುವಂತವರು ತಾವು ತಿಳ್ಕೊಂಡಿದ್ದೀರಾ ಅಂದ್ರೆ ಒಂದು ಹತ್ತು ಜನಕ್ಕೆ ಶೇರ್ ಮಾಡಿ. ಅದರಿಂದ ಅಂದ್ರೆ ಅವ್ರಿಗೂ ಕೂಡ ಒಂದು ಅನುಮಾ ಅನುಮಾನ ಇರುತ್ತೆ, ಕೆಲವೊಂದು ಡೌಟ್ಸ್ ಇರುತ್ತೆ. ಸೊ ಅವ್ರಿಗೆ ಹಂಚಿದಾಗ ಅವರು ಕೂಡ ಒಂದು ಉತ್ತರವನ್ನ ಕಂಡುಕೊಂತಾರೆ. ಅವಾಗ ನಮಗೂ ಕೂಡ ಪುಣ್ಯ ಸಿಗುತ್ತೆ. ಅಂದ್ರೆ ಗುರುಗಳೇ, ಕೆಲವ್ರು ನೋಡ್ತಾರೆ, ಒಂದಷ್ಟು ಜನ ಕೇಳ್ತಾರೆ, ಆಲ್ರೆಡಿ ಮಾಡ್ತಿದ್ದಾರೆ, ನಾನು ಹೇಳ್ಬೇಕಾಗಿಲ್ಲ. ನಮ್ಮ Rayarabhaktha ಚಾನಲ್ ಅಲ್ಲಿ ಅವ್ರು ನೋಡ್ಕೊಂಡು ಒಂದ್ ಹತ್ತು ಜನಕ್ಕೆಲ್ಲ ಅವ್ರವರೇ ಶೇರ್ ಮಾಡ್ತಾರೆ. ಇನ್ನೊಂದು ಸ್ಪೆಷಲ್ ಏನಂದ್ರೆ, ಅವರ ಮನೆಯಲ್ಲಿ ಟಿವಿಗೆ ಹಾಕೊಂಡು ಪ್ರತಿಯೊಬ್ರು ನೋಡ್ತಾ ಇದ್ದಾರೆ. ಅದು ನಮ್ಮ ಒಂದು ಸೌಭಾಗ್ಯ. ಆ ಭಕ್ತರಲ್ಲಿ ಆ ಭಕ್ತಿ ಎಷ್ಟಿದೆ ಅಂತ ನಾನು ಕೂಡ ಕಣ್ಣಾರೆ ಒಂದ್ ಎರಡ್ ಮೂರ್ ಮನೆ ನೋಡಿದೆ. ಅವರು ಟಿವಿಲಿ ಹಾಕೊಂಡು ನೋಡ್ತಾ ಇದಾರೆ ನಮ್ಮ ಚಾನಲ್ ಅನ್ನ. ಅದು ಎಲ್ಲ ಸೌಭಾಗ್ಯ.
ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಯಾಕೆಂದ್ರೆ ಯಾವುದೇ ಒಂದು ನಾವು ಒಂದು ಒಳ್ಳೇದು ಮಾಡಿದಾಗ ಭಗವಂತ ಏನ್ ಮಾಡ್ತಾರೆ ಅಂದ್ರೆ, ನಮ್ಗೆಲ್ಲರಿಗೂ ಒಳ್ಳೇದು ಮಾಡ್ತಕ್ಕಂಥ, ನಾವು ಯಾವತ್ತೂ ಅಷ್ಟೇನೆ ಸರ್ವೇ ಜನಾನಿ ಸುಖಿನೋ ಭವಂತು ಅಂತ ಹೇಳ್ತೀವಿ. ಮತ್ತೆ ಇದು ಯಾವುದೇ ಒಂದು ಕಾರಣಕ್ಕೆ ಆಗಲಿ, ಈ ದುಡ್ಡುಗೋಸ್ಕರ ಆಗಲಿ, ಇನ್ನೊಂದಕ್ಕೋಸ್ಕರವಾಗಿ ನಾವು ಮಾಡ್ತಾ ಇಲ್ಲ. ಮತ್ತೆ ಚಾನಲ್ನಲ್ಲಿ ಬರುತ್ತೆ, ಆ ಚಾನಲ್ ದುಡ್ಡು ಬರುತ್ತೆ ಅಂತ ಅನ್ಕೊಂಡಿರ್ತೀರ, ಕೆಲವಾರು ಜನ ಅನ್ಕೊಂಡಿದ್ದಾರೆ. ಆ ಉದ್ದೇಶಕ್ಕೋಸ್ಕರ ಮಾಡ್ತಾ ಇಲ್ಲ.
ಸೇವೆ.
ಭಗವಂತ ನಮ್ಗೆ ಸಾಕಷ್ಟು ಕೊಟ್ಟಿದ್ದಾನೆ, ನಮ್ಗೆ ಮಧು ಅವರಿಗಾಗ್ಲಿ ನಮಗಾಗ್ಲಿ ಸಾಕಷ್ಟು ಕೊಟ್ಟಿದ್ದಾನೆ. ಎಲ್ಲರಿಗೂ ಭಗವಂತ ಈ ಸ್ಮರಣೆ ಎಲ್ಲರಿಗೂ ಸೇರ್ಲಿ, ಆ ಭಗವಂತನ ಅನುಗ್ರಹ ಎಲ್ಲರಿಗೂ ಆಗ್ಲಿ. ಸಾಕಷ್ಟು ಕಷ್ಟಗಳಿರುತ್ತೆ ಜನಗಳಿಗೆ, ಆ ಕಷ್ಟಗಳೆಲ್ಲ ಪರಿಹಾರ ಆಗ್ಲಿ ಅಂತೇಳಿ ಈ ಪ್ರೋಗ್ರಾ ಈ ಚಿಂತನಾ ಮಂಥನವನ್ನು ಮಾಡ್ತಾ ಇದ್ದೀರಿ.
ಚಿಂತನ
ಈ ಚಿಂತನಾ ಮಂಥನದಲ್ಲಿರ್ತಕ್ಕಂಥ ಎಲ್ಲರಿಗೂ ಭಗವಂತ ನೋಡ್ದಕ್ಕ ನೋಡಿರ್ತಕ್ಕಂಥವ್ರಿಗೆಲ್ಲರಿಗೂ ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ. ಅದಕ್ಕೆ ರಾಜ್ಕುಮಾರ್ ಹೇಳಿದಾನೆ ಒಂದು ಮಾತು, ಹಾಲಲ್ಲಿ ಹಾಕ್ತೀಯೋ ಗೊತ್ತಿಲ್ಲ ಭಗವಂತ, ನೀರಲ್ಲಿ ಹಾಕ್ತೀಯೋ ಗೊತ್ತಿಲ್ಲ, ಎಲ್ಲ ಹಾಕಿದ್ರು ಒಳ್ಳೆ ರೀತಿಯಲ್ಲಿ ಹಾಕು, ಒಳ್ಳೆ ಜ್ಞಾನದಲ್ಲಿ ಹಾಕು, ಒಳ್ಳೆ ಸಂಪತ್ತಲ್ಲಿ ಹಾಕು ಅಂತ ಹೇಳ್ತಾನೆ ಭಗವಂತ. ಅದಕ್ಕೋಸ್ಕರವೇ ಆ ಭಗವಂತನ ಸ್ಮರಣೆಯನ್ನು ಮಾಡಿ ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಿ. ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಅತ್ಯಂತ
ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ಮುಂದಿನ ಚಿಂತನಾ ಮಂಥನ ಕಾರ್ಯಕ್ರಮದಲ್ಲಿ ಸಿಗೋಣ. ಧನ್ಯವಾದಗಳು.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.